ಬನ್ನಿಕೆರೆ ಗ್ರಾಮ, ಬನ್ನಿಕೆರೆ ಹಳ್ಳಿ ಗ್ರಾಮ ತಾಂಡದವರು. ಹುಡುಗರು ಇಬ್ಬರು ಅನ್ಯೋನ್ಯವಾಗಿ ಭಾಳ ಚೆನ್ನಾಗಿದ್ದರು. ಚೆನ್ನಾಗಿದ್ದು ಇರೋ ಒಂದು 5 ವರ್ಷ ಹಿಂದೆ ಎಲ್ಲೋ ಸೇವಾಲಾಲ್ ದೇವಸ್ಥಾನದಲ್ಲಿ ಜಾತ್ರೆಗಂತ ಹೋದವರು ಇವರಿಬ್ಬರು. ಇಬ್ಬರು ಹೋಗ್ಬೇಕಾದ್ರೆ ಬೈಕ್ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆಗಿ ಕಾಲು ಸ್ವಲ್ಪ ಪೆಟ್ಟಾಗಿತ್ತು. ಯಾರೋ ಇವ್ನು ಕೊಲೆ ಮಾಡಿದಾನಲ್ಲ ಹನುಮಂತ, ಅವನಿಗೆ ಪೆಟ್ಟಾಗಿತ್ತು. ಅವನಿಗೂ ಫ್ರ್ಯಾಕ್ಚರ್ ಆಗಿತ್ತು. ಅವನಿಗೆ ನಾನು ಬೆಂಗಳೂರು ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಬಂದೆ. ಅದಾದ ನಂತರ ಅದೇ ದ್ವೇಷ ಇಟ್ಕೊಂಡು ಹಿನ್ನೆಲೆ ಇಟ್ಕೊಂಡು ನಿನ್ನೆ ಸಂಜೆ ಸುಮಾರು 7:30ಕ್ಕೆ ಅವನು ಇಲ್ಲೇ ಹೋಟೆಲಲ್ಲೇ ಕೆಲಸ ಮಾಡ್ತಿದ್ದ. ಯಾರು ಜನಾರ್ದನ್ ತೀರ್ಕೊಂಡಿದ್ದಾನಲ್ಲ ಅವನು ಅದೇ ದ್ವೇಷ ಇಟ್ಕೊಂಡು ಹೊಡೆದಿದ್ದಾನಂತ ಸುದ್ದಿ ಬಂತು ಸರ್. ಅದು ಗೊತ್ತಾದ ಮೇಲೆ ನಾವು ಹೋಗಿ ಅವನು ನಂಜಪ್ಪ ಲೈಫ್ ಕೇರ್ ನಂಜಪ್ಪ ಹಾಸ್ಪಿಟ್ಲಲ್ಲಿ ಸೇರಿಸಿದ್ವಿ. ಅದು ಚಿಕಿತ್ಸೆ ಫಲಕಾರಿಯಾಗದೆ ಸಾವು ಕಂಡಿದ್ದಾನೆ ಸರ್. ನಿನ್ನೆ ಸಂಜೆ ಅವನನ್ನು ಅವರಿಬ್ಬರು ಭಾರಿ ಅನ್ಯೋನ್ಯವಾಗಿದ್ದರು. ಏನೋ ಒಂದು ಪಾರ್ಟಿ ಇರಲಿ ಏನಾರು ಇರಲಿ ಎಲ್ಲ ಇಬ್ಬರು ಜೊತೆಯಾಗೆ ಮಾಡೋರು. ಹಾಗಾಗಿ ಅವನು ಪಾಪ ಹೋಟ್ಲಲ್ಲಿ ಇದ್ದಲ್ಲ, ಅವನು ಕರೆದಿದ್ದಾನೆ, ಕರೆದಾಗ ಬಂದಿದ್ದಾನೆ. ಬಂದು ಇಬ್ಬರು ಇವನು ಯಾವ ದೇಶ ಹಳೆ ದೇಶದ ಮೇಲೆ ಇವನು ಚಾಕುವಿಂದ ಅವನಿಗೆ ಚುಚ್ಚಿದ್ದಾನೆ ಸುಮಾರು 4-5 ಬಾರಿ. ಹಾಗಾಗಿ ಸಾವು ಕಂಡಿದ್ದಾನೆ ಅವನು. ದ್ವೇಷ ಏನು ಅದೇ ಇದೆ, ಅವರಿಬ್ಬರು ಬೈಕಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿತ್ತಲ್ಲ, ನನಗೆ ಬೀಳಿಸ್ಬಿಟ್ಟು ನನ್ನ ಕಾಲು ಫ್ರ್ಯಾಕ್ಚರ್ ಮಾಡಿಬಿಟ್ಟಾನಲ್ಲ ಒಂದು ದೇಶದಲ್ಲಿ ಈ ಥರ ಅವನಿಗೆ ಸಾಯಿಸಿದ್ದಾನೆ. ಅವರು ಚಿಕ್ಕ ದೊಡ್ಡಪ್ಪ ಮಕ್ಕಳೇ ಆಗ್ಬೇಕು ಇಬ್ಬರು.
ತುಂಬ ಆತ್ಮೀಯರು ಅಂದರೆ ಒಂದು ಬರ್ತಡೇಗಿರಲಿ ಒಂದು ಏನೇ ಇರಲಿ ಅವ್ರು ತುಂಬ ಆತ್ಮೀಯರು. ಅಂದರೆ ಒಂಥರ ಸ್ವಂತ ಅಣ್ಣ ತಮ್ಮಂದಿರು ಯಾವ ಥರ ತಿರುಗ್ತಾ ಆ ಥರ ತಿರುಗ್ತಿದ್ರು. ಅವದ್ರಲ್ಲಿ ಒಂದು 6 ವರ್ಷದ ಹಿಂದ್ಗಡೆ ಏನು ದುಶ್ಮನಿ ಆಗಿತ್ತು ಅದು ನಮಗೆ ಗೊತ್ತಿಲ್ಲ. ಅಂದರೆ ಸಡನ್ಲಿ ಒಂದೇ ಪಡೆ ಈ ಥರ ಆಗಿಬಿಟ್ಟಿದೆ ಸ್ಟೋರಿ ಅದು. ಅಂದರೆ ಈಗ ಅವನು ಯಾರಿಗೋ ಫೋನ್ ಮಾಡಿ ಕರೆಸ್ದ ಬಂದ ಅದೇನೋ ಆಗಿದೆ. ಅದೇನಾಗಿದೆ ಅಂದರೆ ಇವನ ಫ್ರೆಂಡ್ ಅಂತ ಹೋಗಿದ್ದಾನೆ ಜೊತೆಗೆ, ಕೈ ಹಾಕೊಂಡು ಫ್ರೆಂಡ್ ಅಣ್ಣ ತಮ್ಮ ಅಂತ ಕರ್ದಂಗೆ ಹೋಗಿದ್ದಾನೆ. ಹೋಗಿರೋದೇನಾಗಿದೆ ಅಂದರೆ ಆಮೇಲೆ ಅವನು ಅಲ್ಲಿ ಸ್ಟೋರಿ ತುಂಬ ಸಿಕ್ಕಾಪಟ್ಟೆ ನಡೆದಿದೆ. ಅಂದರೆ ಇವನು ಚುಚ್ಚಿದ್ದಾನೆ, ಇವನು ಕೂತ್ಕೊಂಡು ಓಡೇ ಬಂದಿದ್ದಾನೆ. ಓಡೇ ಬಂದಿದ್ದ ಕೂಡಲೇ ಅಲ್ಲಿ ಕ್ಯಾಂಟೀನ್ ಎದುರುಗಡೆ ಕ್ಯಾಂಟೀನ್ ಹುಡುಗರು ಇದ್ರಲ್ಲ, ಅವ್ರು ತಕ್ಷಣ ಬಂದು ಏನಾಗಿದೆ ಏನಾಗಿದೆ ಅಂತ ಎತ್ಕೊಂಡು ಬಂದಿದ್ದಾರೆ. ಅವಾಗ ಸಿಕ್ಕಾಪಟ್ಟೆ ಆಟೋಗೆಲ್ಲ ಹುಡುಕಿ ಯಾರೂ ಆಟೋದವ್ರು ನಿಲ್ಲಿಸಿಲ್ಲ. ಅವಾಗ ಹೋಟ್ಲು ಓನರ್ ಕೆಲಸ ಮಾಡ್ತೀವಿ ಓನರು, ಅವ್ರೇನು ಮಾಡಿದ್ದಾರೆ, ಅದು ಬೈಕಿಗೆ ಟ್ರೈ ಮಾಡಿ ಬೈಕಲ್ಲಿ ಕರ್ಕೊಂಡು ಹೋಗೋಣ ಅಂತ ನೋಡಿದ್ದಾರೆ. ಬೈಕಲ್ಲಿ ಕರ್ಕೊಂಡು ಹೋಗೋಕಾರೆ ಏನಾಗಿದೆ, ಬೈಕ್ ಯಾವುದೂ ಆಗಿಲ್ಲ. ಆವಾಗ ಯಾರೋ ಆಟೋದವ್ರು ಬಂದ್ರಂತೆ, ಅವರಿಗೆ ಏನೋ ಹೆದರಿಸಿ ಬರ್ರಿ ಸರ್ ಹಿಂಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋದ್ಮೇಲೆ ಅವರು ಸರಿ ಸರ್ ಅಂತ ಕರ್ಕೊಂಡು ಹೋಗಿ ನಂಜಪ್ಪ ಲೈಫ್ ಕೇರಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಹೋದ್ಮೇಲೆ ಅಲ್ಲೂ ಆಗಲ್ಲ ಅಂತ ಕಳಿಸಿದ್ದಾರೆ. ಅಲ್ಲಿಂದ ನಂಜಪ್ಪ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಅಲ್ಲೂ ನೈಟು ಸುಮಾರು ಸಿಕ್ಕಾಪಟ್ಟೆ ಎಲ್ಲ ತುಂಬ ಇದು ಮಾಡಿದರು. ಅದಾದಮೇಲೆ ಮತ್ತೆ ಅಲ್ಲೂ ಆಗಲ್ಲ ಅಂತ ಹೇಳಿದರು. ಸುಮ್ಮನೆ ಸಿಕ್ಕಾಪಟ್ಟೆ ಬಿಲ್ ಆಗುತ್ತೆ ಅದು ಇದು ಅಂತ ಹೇಳ್ಬಿಟ್ಟು ಆಮೇಲೆ ಕರ್ಕೊಬಂದು ಮಗನ ಹಾಸ್ಪಿಟ್ಲಲ್ಲಿ ನೋಡೋಣ, ಎಲ್ಲರೂ ಬದುಕಿದ್ರೆ ಅದೃಷ್ಟ ಆಯ್ತು ಅಂತ ಅಲ್ಲಿ ಸೇರಿಸಿದ್ದಾರೆ ಸರ್. ಅಷ್ಟೇ ನನಗೆ ಗೊತ್ತಿರೋದು, ಆಮೇಲೆ ಏನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸರ್ ಇಲ್ಲೆಲ್ಲ ಇಲ್ಲಿ ಬಿದ್ದಿದೆ ಹೊರ್ತಾ, ಮತ್ತು ಹೊಟ್ಟೆಗೆಲ್ಲ ಬಿದ್ದಿದೆ, ಮತ್ತು ಬೆನ್ನಿಗೆಲ್ಲ ತುಂಬ ತೆರೆದಂಗೆ ಇದೆ ಒಂಥರ. ಒಟ್ಟು ಯಾವ್ದ್ರದ್ದು ಹೊಡೆದೆ ಅಂತ ನಮ್ಗೆ ಗೊತ್ತಿಲ್ಲ ಕರೆಕ್ಟಾಗಿ ಕನ್ಫರ್ಮು. ಏನು ದೇಶ ಅಂತಲೂ ನಮಗಿನ್ನೂ ಗೊತ್ತಾಗಿಲ್ಲ.